ಎಸ್, ಪ್ರಧಾನಿ ಮೋದಿ ಅವರ ವಿರುದ್ಧವಾಗಿ ಮತ್ತೆ ಗುಡುಗಿದ್ದಾರೆ ರಾಹುಲ್ ಗಾಂಧಿ ಅವರು. ಕರ್ನಾಟಕಕ್ಕೆ ಪ್ರಧಾನಿ ಮೋದಿ ಚೊಂಬು ಕೊಟ್ಟಿದ್ದಾರೆ. ಬಳ್ಳಾರಿ ಸಮಾವೇಶದಲ್ಲಿ ಚೊಂಬು ಪ್ರದರ್ಶನವನ್ನ ಮಾಡಿದ್ದಾರೆ ರಾಹುಲ್ ಗಾಂಧಿ ಅವರು. ಬಿಜೆಪಿಯನ್ನ ಭಾರತೀಯ ಚೊಂಬು ಪಕ್ಷ ಅಂತ ಹೇಳಿ ಹೇಳಿದ್ದಾರೆ. ಕಾಂಗ್ರೆಸ್ ಗೆದ್ರೆ ರೈತರ ಸಾಲ ಮನ್ನಾ ಮಾಡಲಿದೆ, ನಿರುದ್ಯೋಗಿಗಳಿಗೆ ಮಾಸಿಕವಾಗಿ 8,500 ರೂಪಾಯಿಯನ್ನ ಕೊಡ್ತೇವೆ, ಅಗ್ನಿವೀರ ಯೋಜನೆಯನ್ನ ರದ್ದು ಮಾಡ್ತೇವೆ ಅಂತ ಹೇಳಿ ಹೇಳಿದ್ದಾರೆ ರಾಹುಲ್ ಗಾಂಧಿ ಅವರು. ಪ್ರಜಾಧ್ವನಿ ಸಮಾವೇಶದಲ್ಲಿ ಕಾಂಗ್ರೆಸ್ ನಾಯಕರು ಗುಡುಗಿದ್ದಾರೆ. ಈ ಸಂದರ್ಭದಲ್ಲಿ ಸಚಿವ ನಾಗೇಂದ್ರ, ಕಾಂಗ್ರೆಸ್ ಅಭ್ಯರ್ಥಿ ಇ ತುಕಾರಾಂ ಅವರು ಭಾಗಿಯಾಗಿದ್ರು. ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಕೂಡ ಈ ಸಂದರ್ಭದಲ್ಲಿ ಜಮಾಯಿಸಿದ್ರು.
ಒಂದು ವರ್ಷ ನಿಮಗೆ ಕೆಲಸ ಕೊಡ್ತೇವೆ, 8,500 ರೂಪಾಯಿ ನಿಮ್ಮ ಅಕೌಂಟಿಗೆ ಬರೋ ತರ ಮಾಡ್ತೇವೆ. ಮಾತ್ರ ಅಲ್ಲ, ಒಂದು ವರ್ಷಕ್ಕೆ 1 ಲಕ್ಷ ಹಣ ಯುವಕರಿಗೆ ಸಿಗೋ ತರ ಮಾಡ್ತೇವೆ.
तो लाखों युवाओं को, करोड़ों युवाओं को हम लाखपति बना रहे हैं, करोड़ों महिलाओं को हम लाखपति बना रहे हैं।
ನಾವು ಈ ದೇಶದ ಕೋಟ್ಯಾಂತರ ಜನ ಯುವಕರನ್ನ ಲಕ್ಷಾಧೀಶ್ವರನ್ನ ಮಾಡೋದಕ್ಕೆ ಹೊರಟಿದ್ದೇವೆ. ನಾವು ಈ ದೇಶದ ಕೋಟ್ಯಾಂತರ ಹೆಣ್ಣು ಮಕ್ಕಳನ್ನ ಲಕ್ಷಾಧೀಶ್ವರನ್ನಾಗಿ ಮಾಡ್ತಾ ಇದ್ದೇವೆ.
आशा और आंगनवाड़ी का काम जो करती है महिलाएं, उनकी आमदनी को दुगना किया जाएगा।
ಆಶಾ ಮತ್ತು ಅಂಗನವಾಡಿಯಲ್ಲಿ ಕೆಲಸ ಮಾಡ್ತಾ ಇರುವಂತಹ ಹೆಣ್ಣು ಮಕ್ಕಳಿಗೆ ಬರ್ತಿರುವ ಆದಾಯವನ್ನ ದ್ವಿಗುಣ ಮಾಡ್ತೀವಿ.
मनरेगा के लिए 400 रुपए मिलेगा।
ಮನ್ರೇಗಾ ಕೆಲಸದಲ್ಲಿ ಕೆಲಸ ಮಾಡುವ ಕೆಲಸಗಾರರಿಗೆ 400 ರೂಪಾಯಿ ಸಿಗೋ ತರ ಮಾಡ್ತೀವಿ.
और सरकारी ऑफिसेज में, पब्लिक सेक्टर में महिलाओं को 50% आरक्षण मिलेगा।
ಸರ್ಕಾರಿ ಕಚೇರಿಗಳಲ್ಲಿ ಮತ್ತು ಅನೇಕ ಕಚೇರಿಗಳಲ್ಲಿ ಮಹಿಳೆಯರಿಗೆ 50% ರಿಸರ್ವೇಶನ್ ಸಿಗೋ ತರ ಮಾಡ್ತೇವೆ.
तो ये सब हम कर्नाटक के लिए और बाकी प्रदेशों के लिए करने जा रहे हैं।
ಇದೆಲ್ಲವನ್ನು ಕೂಡ ನಾವು ಕರ್ನಾಟಕಕ್ಕಾಗಿ ಹಾಗೂ ಬೇರೆ ಪ್ರದೇಶಗಳಿಗಾಗಿ ಮಾಡ್ತಾ ಇದ್ದೇವೆ.